ಜೈ ಭೀಮ್, ಜೈ ಭಾರತ್. ಭಾರತ ದೇಶದ ದೇಶವಾಸಿಗಳಲ್ಲಿ ವಿನಂತಿಸ್ತಾ ಇದ್ದೀವಿ. ಇವತ್ತು ಭಾರತ ದೇಶದಲ್ಲಿ ನಡೀತಕ್ಕಂಥ ನಡೀತಿರ್ತಕ್ಕಂಥ ಶೋಷಣೆ, ದೌರ್ಜನ್ಯ, ಅನ್ಯಾಯ, ಅತ್ಯಾಚಾರ ಸಾಕಷ್ಟು ಹೆಚ್ಚಿನ ಪ್ರಮಾಣದಲ್ಲಿ ನಡೀತಾ ಇದೆ. ಆದ ಕಾರಣ ಇವತ್ತು ಸನ್ಮಾನ್ಯ ಭಾರತ ದೇಶದ ರಾಷ್ಟ್ರಪತಿಗಳಿಗೆ ಹುಬ್ಬಳ್ಳಿ ಶಹರದ ತಹಶೀಲ್ದಾರರ ಮುಖಾಂತರ ಭಾರತ್ ಮುಕ್ತಿ ಮೋರ್ಚಾ ಹಾಗೂ ವಿಶ್ವ ಬಹುಜನ್ ಧ್ವಜ್ ಮತ್ತು ಸಂವಿಧಾನ ರಕ್ಷಾ ಸೇನಾ ಹಾಗೂ ಸಮತಾ ಸೈನಿಕ ದಳ ಹಾಗೂ ಇನ್ನೂ ಸುಮಾರು ದಲಿತ ಸಂಘಟನೆ ಹಾಗೂ ಅಲ್ಪಸಂಖ್ಯಾತ ಸಂಘಟನೆಗಳ ಜೊತೆಯಲ್ಲಿ ತಹಸೀಲ್ದಾರ್ ಆಫೀಸಿಗೆ ಬಂದು ನಾವು ಶೋಷಣೆಯ ವಿರುದ್ಧ ಮನವಿಯನ್ನು ಸಲ್ಲಿಸಿದ್ದೀವಿ. ಕಾರಣ ಇಷ್ಟೇ, ಭಾರತ ದೇಶದಲ್ಲಿ ಇವತ್ತು ಬಿ ಜೆ ಪಿ ಆಡಳಿತ ಬಹಳ ಅನ್ಯಾಯ, ಅತ್ಯಾಚಾರ, ದೌರ್ಜನ್ಯ ಮಾಡ್ತಾ ಇದೆ. ಆರ್ ಎಸ್ ಎಸ್ ಹಾಗೂ ಬಜರಂಗ ದಳ, ಶ್ರೀರಾಮ ಸೇನೆ ಅಂತ ಸಂಘಟನೆಗಳನ್ನ ತಗೊಂಡು ಆ ಅದರಲ್ಲಿರ್ತಕ್ಕಂಥ ಅಂಧ ಭಕ್ತರು, ಕೆಲವು ನಾಲಾಯಕ ರಾಜಕಾರಣಿಗಳ ಚೇಲಾಗಳು ದುಡ್ಡಿಗಾಗಿ ತಲೆ ಹಿಡುಕತನ ಮಾಡುವಂತ ನಾಲಾಯಕ ನಾಯಕರುಗಳ ಹಿಂಡಿನ ಒಂದು ಕೃತ್ಯ ಖಂಡಿಸಿ ಇವತ್ತು ನಾವು ಹುಬ್ಬಳ್ಳಿ ತಹಶೀಲ್ದಾರರ ಮುಖಾಂತರ ರಾಷ್ಟ್ರಪತಿಗಳಿಗೆ ವಿನಂತಿ ಮಾಡಿಕೊಂಡಿದ್ದೀವಿ. ಇದನ್ನ ಹೆಚ್ಚಿನ ಮಟ್ಟದಲ್ಲಿ ಗಮನಕ್ಕೆ ತರಬೇಕು. ಇವರೆಲ್ಲ ಏನು ಅನ್ಯಾಯ ಅತ್ಯಾಚಾರ ಮಾಡ್ತಾ ಇದ್ದಾರೆ, ಅವ್ರಿಗೆ ಪೊಲೀಸ್ ಇಲಾಖೆ ಮುಖಾಂತರ ತಿಳಿ ಹೇಳುವುದರೊಂದಿಗೆ ಅವರಿಗೆ ತಾಕೀತು ಮಾಡಬೇಕು. ಇಲ್ಲದೆ ಹೋದ್ರೆ ಮುಂಬರುವ ದಿನಗಳಲ್ಲಿ ನಾವು ಆತ್ಮರಕ್ಷಣೆಗಾಗಿ ನಾವು ತಗೊಳ್ಳುವಂತ ನಿರ್ಣಯಗಳ ಮೇಲೆ ಅವರಿಗೆ ಬಹಳ ಪರಿಣಾಮ ಕೆಟ್ಟದಾಗಿ ಅನುಭವಿಸುವಂತ ಪರಿಸ್ಥಿತಿ ಬರೋದಿದೆ. ಕಾರಣ ಎಲ್ಲ ಅಂತ ವಿಷಯಕ್ಕಾಗಿ ಓಡಾಡುವ, ಕೆಲಸ ಮಾಡುವಂತ, ಅನ್ಯಾಯ ಅತ್ಯಾಚಾರಗಳ ಮಾಡುವಂತ ಪ್ರಚೋದನೆಕಾರಿಗಳ ಆ, ಹೇಳಿಕೆಗಳನ್ನ ನೀಡ್ತಾ ಅಡ್ಡಾಡುವಂತ ಎಲ್ಲ ಜನ ಅರ್ಥ ಮಾಡ್ಕೋಬೇಕು. ಈ ಕೂಡ್ಲೆ ಜಾಗೃತರಾಗಿ ಮುಂದೆ ಈ ರೀತಿ ಮಾಡಲ್ದಂಗ ನಡ್ಕೋಬೇಕು. ನಮ್ಮನ್ನು ಶಾಂತ ರೀತಿಯಿಂದ ಬದುಕಾಕ್ ಬಿಡಬೇಕು ಅಂತೇಳಿ ನಾನು ನನ್ನ ಎರಡು ಮಾತನ್ನ ಮುಗಿಸ್ತೀನಿ. ಜೈ ಭೀಮ್, ಜೈ ಭಾರತ್.
ಇವತ್ತಿನ ದಿವಸ ಮಾನ್ಯ ತಹಶೀಲ್ದಾರ್ ಮುಖಾಂತರ ರಾಷ್ಟ್ರಪತಿಗಳಿಗೆ ಮನವಿ ಸಲ್ಲಿಸ್ತಾ ಇದ್ದೀವಿ. ಭಾರತೀಯ ಮುಕ್ತಿ ಮೋರ್ಚಾ ಮತ್ತು ವಿವಿಧ ದಲಿತ ಸಂಘಟನೆಗಳು ಹಾಗೂ ಪ್ರಗತಿಪರ ಸಂಘಟನೆಗಳೆಲ್ಲ ಸೇರಿ ಒಂದು ರಾಷ್ಟ್ರಪತಿಗೆ ಮನವಿ ಮಾಡ್ಕೊಳ್ಳೋದೇನಂದ್ರ, ಈ ಕರ್ನಾಟಕದಲ್ಲಿ ಈ ಕೋಮು ಗಲಭೆ ಅತಿರೇಕಕ್ಕೆ ಹೋಗ್ತಾ ಇದೆ. ಯಾವ ರೀತಿ ಹೋಗ್ತದೆ ಅಂತಂದ್ರ, ಅತ್ಯಾಚಾರ ಸಹ ಮತ್ತು ಬಲಾತ್ಕಾರ, ಆಮೇಲೆ ಕೋಮು ಗಲಭೆ ಮಿತಿ ಮೀರ್ತಾ ಇದೆ. ಅದಕ್ಕೆ ಕಾರಣ ಪೊಲೀಸ ಇಲಾಖೆಯವರು ಒಂದು ಜವಾಬ್ದಾರಿಯುತವಾಗಿ ಯಾವುದೋ ಒಂದು ಕೆಲಸ ಮಾಡಲಿಕ್ಕೆ ಇಲ್ಲಿಯ ವಿರೋಧ ಪಕ್ಷಗಳು ಅಡ್ಡಿ ಮಾಡ್ತಾ ಇದ್ದಾರೆ. ಏನ್ ಕಾರಣಪ್ಪ ಅಂತಂದ್ರ, ಹಿಂದೂಗಳನ್ನ ಆ, ಏನದು ಟಾರ್ಗೆಟ್ ಮಾಡಿ ಅವ್ರ ಮೇಲೆ ನೀವು ದೌರ್ಜನ್ಯ ಮಾಡ್ತಾ ಇದ್ದೀರಿ ಪೊಲೀಸರು ಅಂತೇಳಿ ಪೊಲೀಸರಿಗೆ ಧಮಕಿ ಕೊಡುವಂತ ಕೆಲಸವನ್ನ ಹಿಂದೂ ಪರ ಸಂಘಟನೆಗಳು ಮಾಡ್ತಾ ಇದ್ದಾರೆ. ಹಂಗ ನಾನು ಕೇಳೋದೇನು, ಹಿಂದೂ ಜನ ಏನ್ ಬೇಕಾದ್ ಮಾಡಿದ್ರು ಸುಮ್ಮಿರ್ಬೇಕಾ, ಸಹಿಸ್ಕೋಬೇಕಾ? ಹಿಂದೂ ಕಾರ್ಯಕರ್ತ ಅಂತೇಳಿ ಆ ಕೆಲವೊಂದು ಅತ್ಯಾಚಾರ ಮಾಡಿದ ವಿಷಯಗಳದಾವ, ಆ ಆಮೇಲೆ ಬಲಾತ್ಕಾರ ಮಾಡಿದ ವಿಷಯಗಳದಾವ. ಅವರು ಅವ್ರ ಹಿಂದಿನ ಹಿನ್ನೆಲೆಗಳನ್ನ ನಾವು ನೋಡ್ಬೇಕಾಗತ್ತ. ಅವರು ಆರೋಪಿಗಳದಾರೋ ಇಲ್ಲೋ ಅನ್ನೋದನ್ನ ನಾವು ವಿಚಾರ ಮಾಡ್ಬೇಕಾಗತ್ತೆ. ಅವ್ರು ಆರೋಪಿಗಳಿದ್ರೆ ಪೊಲೀಸರು ಅವ್ರನ್ನ ಅರೆಸ್ಟ್ ಮಾಡೇ ಮಾಡ್ತಾರ. ಅಂಥವ್ರನ್ನ ನಾವು ಅರೆಸ್ಟ್ ಮಾಡಿದಾಗ ವಿರೋಧ ಪಕ್ಷದ ನಾಯಕರು ಅಥವಾ ಹಿಂದೂ ಪರ ಸಂಘಟನೆಗಳ ಮುಖಂಡರಂತ ಹೇಳ್ಕೊಂಡವ್ರು ಯಾಕ ಅದನ್ನ ವಿರೋಧ ಮಾಡ್ತೀರಿ? ಪೊಲೀಸರಿಗೆ ಧಮಕಿ ಹಾಕುವಂತ ಕೆಲಸ ಯಾಕೆ ಮಾಡ್ತೀರಪ್ಪ? ಅವ್ರಿಗೆ ಕಾನೂನು ಸುವ್ಯವಸ್ಥೆ ಮಾಡಕ ಅನುಕೂಲ ಮಾಡಿಕೊಡ್ಬೇಕು ನಾವು. ಯಾರೇ ತಪ್ಪಿಸ್ತಿದ್ರು, ಯಾರೇ ಅನ್ಯಾಯ ಮಾಡಿದ್ರು, ಯಾರೇ ಅತ್ಯಾಚಾರ ಮಾಡಿದ್ರು ಅವ್ರನ್ನ ಬಂಧಿಸುವಂತ ಕೆಲಸ ಪೊಲೀಸರು ಮಾಡ್ಬೇಕು. ಪೊಲೀಸರು ಮಾಡುವಂತ ಕೆಲಸಕ್ಕ ಈ ಬಿಜೆಪಿ ನಾಯಕರು ಯಾಕೆ ವಿರೋಧ ಮಾಡ್ಬೇಕು? ಹಿಂದೂ ಪರ ಸಂಘಟನೆಗಳು ಯಾಕೆ ವಿರೋಧ ಮಾಡ್ಬೇಕು? ಹಿಂದೂ ಪರ ಸಂಘಟನೆಗಳು ಏನ್ ಬೇಕಾದ್ ಮಾಡ್ತಾವ ಅಂತೇಳಿ ನಾವು ಸಹಿಸ್ಬೇಕಾ? ಈ ದೇಶದೊಳಗಿನ ಪರಿಸ್ಥಿತಿ ಹಿಂಗಾಗ್ಬಿಡತ್ತಲ್ಲ, ಯಾರು ಪ್ರಧಾನಮಂತ್ರಿ ವಿರುದ್ಧ ಮಾತಾಡ್ತಾರೋ ಅವ್ರನ್ನ ಅರೆಸ್ಟ್ ಮಾಡ್ತಾರ. ಪ್ರಧಾನಮಂತ್ರಿ ವಿರುದ್ಧ ಟೀಕಾ ಮಾಡಿದ್ರೆ ಏನ್ ತಪ್ಪ ಅಲ್ಲಲ್ಲ? ಮತ್ತ ಅದ ಇಂಥ ವಿಷಯಗಳನ್ನ ತಗೊಂಡು ಇವರು ಹಿಂದೂಗಳನ್ನ ಅರೆಸ್ಟ್ ಮಾಡಬೇಡ್ರಿ, ಹಿಂದೂಗಳಿಗೆ ಕಿರುಕುಳ ಕೊಡ್ತೀರಿ ಅನ್ನುವಂತ ಮಾತನ್ನ ನಾನು ಖಂಡಿಸ್ಬೇಕಾಗತ್ತೆ. ಹಿಂದೂಗಳೇ ಆಗ್ಲಿ, ಮುಸ್ಲಿಮರೇ ಆಗ್ಲಿ, ದಲಿತರೇ ಆಗ್ಲಿ, ಯಾರೇ ಕಾನೂನು ವಿರುದ್ಧ ಮಾತಾಡಿದ್ರ, ಕಾನೂನು ವಿರುದ್ಧ ಹೋದ್ರ ಅವ್ರಿಗೆ.